ಸ್ನೇಹಿತರೆ, BrundavanaYTಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ದಕ್ಷಿಣ ಕನ್ನಡ ಹಾಗೆ ಉಡುಪಿ ಜಿಲ್ಲೆ ದೇವತೆಗಳ ನಾಡು ಎಂದು ಕರೆಯಲ್ಪಡುತ್ತೆ. ಇಲ್ಲಿ ಹಲವಾರು ಕಾರಣಿಕ ಶಕ್ತಿಗಳ ಹಾಗೆ ದೈವ ದೇವತೆಗಳ ನೆಲೆವೀಡು. ತುಳುವರು ದೇವರನ್ನ ಆರಾಧನೆ ಮಾಡುವುದಕ್ಕಿಂತಲೂ ಹೆಚ್ಚು ದೈವಗಳನ್ನ ತಮ್ಮವರಂತೆ ಆರಾಧನೆ ಮಾಡುತ್ತಾ ನೇಮ, ಕೋಲ, ಭೋಗ ಹಾಗೂ ನಡಾವಳಿಗಳನ್ನ ನಡೆಸಿಕೊಂಡು ಬರ್ತಾರೆ. ತುಳುವರ ಪ್ರತಿ ಮನೆ ಮನೆಯಲ್ಲೂ ದೇವಸ್ಥಾನಗಳನ್ನ ತಮ್ಮ ತರವಾಡು ಮನೆ ಅಥವಾ ಮೂಲ ಮನೆಯಲ್ಲಿ ಸ್ಥಾಪಿಸಿ ಅಲ್ಲಿ ನೇಮಾದಿಗಳನ್ನ ಹಾಗೂ ಬಲಿ ಉತ್ಸವಾದಿಗಳನ್ನ ನಡೆಸಿಕೊಂಡು ಬರುವ ಪದ್ಧತಿ ಕೂಡ ಇದೆ. ಹೀಗೆ ಜಾತಿ ಭೇದವಿಲ್ಲದೆ ಭಕ್ತಿಯಿಂದ ಏನಾದರೂ ಸಾಧಿಸಬೇಕೆನ್ನೋದು ಹಿಂದಿನ ಹಲವಾರು ಕಥನಗಳು ಹಾಗೂ ಪುರಾಣಗಳಲ್ಲಿ ಸಾರುತ್ತೆ. ಅಂತಹ ಪುಣ್ಯಕ್ಷೇತ್ರಗಳ ಸಾಲಿನಲ್ಲಿ ಮಂಗಳೂರು ತಾಲೂಕಿನ ಹಳೆಯಂಗಡಿಯಿಂದ ಮುಕ್ಕದ ಮೂಲಕ ಸಾಗಿದ್ರೆ ಕಡಲ ತಡಿಯ ಸುಂದರ ಮನೋಜ್ಞವಾದ ಪ್ರಕೃತಿ ರಮಣೀಯ ಚೆಲುವಿನ ನಡುವೆ ಕಂಗೊಳಿಸುವ ಸಸಿಹಿತ್ಲು ಶ್ರೀ ಭಗವತಿ ದೇವಸ್ಥಾನವು ಒಂದು. ಶ್ರೀ ಕ್ಷೇತ್ರ ಇದು ಅತ್ಯಂತ ಕಾರಣಿಕ ಮತ್ತು ಮಹಾಕ್ಷೇತ್ರವಾಗಿ ಹೊರಹೊಮ್ಮುತ್ತೆ. ಮಾತೃತೆ ಶಕ್ತಿಯಾದ ಭಗವತಿ ಇಲ್ಲಿ ವಿರಾಜಮಾನವಾಗಿ ಭಕ್ತರನ್ನ ಕಾಯುವ ಮಹಾತಾಯಿಯಾಗಿದ್ದಾಳೆ. ಇಲ್ಲಿನ ಸ್ಥಳ ಪುರಾಣದಂತೆ ಹಿಂದೆ ಶೋಣಿತಾಪುರದಲ್ಲಿ ದಾರಿಗಾಸುರನೆಂಬ ಮದಪ್ರಮತ್ತನಾದ ರಕ್ಕಸ ಭೂಮಂಡಲದಲ್ಲಿ ಮೆರೆಯುತ್ತಿದ್ದ. ದೇವಾನುದೇವತೆಗಳು ಹಾಗೂ ಭೂಮಿಯ ಜನರು ಮಹಾನ್ ದೈತ್ಯನಿಂದ ಕಷ್ಟ ಕಾರ್ಪಣ್ಯಗಳಿಗೆ ತುತ್ತಾಗಿದ್ರು. ದಾರಿಗಾಸುರನು ಬ್ರಹ್ಮದೇವನಿಂದ ವರವನ್ನ ಪಡೆದು ಯೋನಿಜರಿಂದ ಸಾವು ಬರಬಾರದು, ಹಾಗೆ ಪುರುಷ ಜೀವಿಯಿಂದ ಸಾವು ಬರಬಾರದೆಂದು ಅಜೇಯತೆಯನ್ನ ಪಡೆದಿದ್ದ. ಹಾಗೆ ಮಹಾವಿಷ್ಣುವಿನ ಸುದರ್ಶನ ಚಕ್ರವನ್ನ ಕದ್ದೊಯ್ದಿದ್ದ. ಹೀಗೆ ಭೂಮಂಡಲದಲ್ಲಿ ಆಗುತ್ತಿರುವ ಅನಾಚಾರಗಳನ್ನ ಕಂಡು ದೇವತೆಗಳಲ್ಲಿ ಭಕ್ತಾದಿಗಳು ದೇವರಲ್ಲಿ ಮೊರೆ. ಆಗ ಲೋಕದ ಒಡೆಯನಾದ ಪರಶಿವ ಶಿವನ ಕಂಗಳ ಹನಿಯಿಂದ ಸಪ್ತದುರ್ಗೆಯರು ಉದಯಿಸಿದರು. ಅದರಲ್ಲಿ ಭಗವತಿ ಮೊದಲನೆಯವಳು. ಹೀಗೆ ಶಿವನ ಹಣೆಗಣ್ಣಿನಿಂದ ಜನಿಸಿ ಬಂದ ಆದಿಪರಾಶಕ್ತಿಯಾದ ಭಗವತಿ ಸಮೇತ ಸಪ್ತದುರ್ಗೆಯರು ದುರುಳ ದಾನವನಾದ ದಾರಿಗಾಸುರನ ಮದವನ್ನ ಅಡಗಿಸಿ ಅವನ ಸಂಹಾರಕ್ಕೆ ಹೊರಟರು. ಹೀಗೆ ಮುಂದೆ ಸಾಗಿ ದಾರಿಗಾಸುರನ ಮನೆಗೆ ಸಾಗಿದ ಭಗವತಿ ಒಂದು ವೃದ್ಧ ಮಹಿಳೆಯ ವೇಷವನ್ನ ಧಾರಣೆ ಮಾಡಿ ಅವನ ಮನೆಯಲ್ಲಿರುವ ವಿಷ್ಣುವಿನ ಸುದರ್ಶನ ಚಕ್ರವನ್ನ ಉಪಾಯದಿಂದ ಅಸುರನ ಹೆಂಡತಿಯಿಂದ ಪಡೀತಾಳೆ. ಮುಂದೆ ಸಾಗಿದ ಭಗವತಿ ಭದ್ರಕಾಳಿಯ ಸ್ವರೂಪವನ್ನ ತಾಳಿ ದಾರಿಕಾಸುರನ ವಧೆಯನ್ನ ಮಾಡ್ತಾಳೆ. ಹೀಗೆ ದುಷ್ಟ ದಾನವನ ದಮನ ಮಾಡಿ ಮುಂದೆ ಭೂಲೋಕದಲ್ಲಿ ತನ್ನ ಸೋದರಿಯರೊಂದಿಗೆ ಸತ್ಯಶೋಧನೆಯಲ್ಲಿ ತೊಡಗಿ ತಾವು ಮುಂದೆ ನೆಲೆಯಾಗಬೇಕಾದ ಸ್ಥಾನವನ್ನ ಅರಸುತ್ತಾ ಮುಂದೆ ಸಾಕ್ತಾರೆ. ಹೀಗೆ ಮುಂದೆ ಸಾಕ್ತಾ ಇರ್ಬೇಕಾದ್ರೆ ದಾರಿಯಲ್ಲಿ ಆದಿಬೇತಾಳನೆಂಬವನು ಅಡ್ಡಲಾಗಿ ಮಲಗಿರ್ತಾನೆ. ಭಗವತಿಯು ಅವನನ್ನ ದಾರಿ ಬಿಡುವಂತೆ ಕೇಳಿದಾಗ ಅವನು ವಿರೋಧವನ್ನ ವ್ಯಕ್ತಪಡಿಸ್ತಾನೆ. ಆಗ ಮಾತೆ ತನ್ನ ದಿವ್ಯ ಶಕ್ತಿಯಿಂದ ಅವನಲ್ಲಿ ಜ್ಞಾನವನ್ನ ಮೂಡಿಸ್ತಾಳೆ. ಆಗ ಆದಿವೇತಾಳನಾದ ಗುಳಿಗ ಮಾತೆಯಲ್ಲಿ ಕ್ಷಮೆಯಾಚಿಸಿ, ಅಮ್ಮ, ನಿನ್ನ ಜೊತೆಯಲ್ಲಿ ನಾನೆಂದೂ ಇರುತ್ತೇನೆ, ಎಂದಿಗೂ ನಿಮ್ಮ ಸೇವೆಯನ್ನು ಮಾಡುವ ಭಾಗ್ಯಾದಿಗಳನ್ನ ನನಗೆ ಕರುಣಿಸಿರಿ ಎಂದು ಬೇಡಿಕೊಳ್ತಾನೆ. ಭಗವತಿ ಆದಿವೇತಾಳನನ್ನ ನೀನು ನನ್ನ ಸೇವಕನಾಗಿ ನನಗೆ ಸಹಾಯ ಮಾಡಿಕೊಂಡು ಇರು ಎಂಬುದಾಗಿ ಹೇಳ್ತಾಳೆ. ಅಂತೆ ಮುಂದೆ ಸಾಗ್ತಾ ಸಾಗ್ತಾ ಘಟ್ಟದಿಂದ ಪಂಜನ್ನ ಹಿಡಿದು ಉರುಳುಳಿ ಬಂದ ಪಂಜುರ್ಲಿ ದೈವವು ಮಾತೆಯ ಶಕ್ತಿಯನ್ನ ತಿಳಿಯದೆ ಭಗವತಿಯೊಂದಿಗೆ ಸಮರಕ್ಕೆ ನಿಲ್ಲುತ್ತೆ. ಆದ್ರೆ ಭಗವತಿ ತನ್ನ ಶಕ್ತಿಯಿಂದ ಆ ದೈವವನ್ನು ಮೆಟ್ಟಿ ನಿಲ್ತಾಳೆ. ಹೀಗೆ ದೈವವೂ ಕೂಡ ಭಗವತಿಯೊಡಗೂಡಿ ಮುಂದೆ ಸಾಗುವ ಸಮುದ್ರವನ್ನ ದಾಟುವ ಸಂದರ್ಭದಲ್ಲಿ ದೋಣಿಯ ಅವಶ್ಯಕತೆಯೂ ಇರುತ್ತೆ. ಆಗ ಒಂದು ಗಂಧದ ಮರವನ್ನ ದೋಣಿಯನ್ನಾಗಿಸಲು ಮುಂದಾಗ್ತಾರೆ. ಆ ದೋಣಿಯನ್ನ ಮಾಡೋದಕ್ಕೆ ಭೂಲೋಕದಲ್ಲಿ ತಮ್ಮ ಶಕ್ತಿಯನ್ನು ತೋರ್ಪಡಿಸುವ ಉದ್ದೇಶದಿಂದ ಸಪ್ತದುರ್ಗೆಯರು ಸಾಮಾನ್ಯರಂತೆ ಬಂದು ಒಬ್ಬ ಧನಿಕನಲ್ಲಿ ಹಣವನ್ನ ಕೇಳ್ತಾರೆ. ಅದಕ್ಕೆ ಧನಿಕನು ನೀವು ಹಣದ ಬದಲು ಬೇರೆ ಯಾವುದಾದ್ರೂ ವಸ್ತುವನ್ನ ಅಡ ಇಡಬೇಕು ಎಂದು ಅಹಂಕಾರದಿಂದ ಹೇಳ್ತಾನೆ. ಆಗ ಭಗವತಿ ತನ್ನ ಕಾಲಿನ ಗೆಜ್ಜೆಯನ್ನ ತೆಗೆದುಕೊಟ್ಟು ಹಣವನ್ನ ಪಡೆದುಕೊಂಡು ಹೋಗ್ತಾಳೆ. ಆದ್ರೆ ಹೋಗುವ ಮುನ್ನ ಧನಿಕನಲ್ಲಿ ನಾನು ಬರೋಕ್ಕೆ ಮೊದಲು ಇದನ್ನ ನೀವು ಬಳಸ್ಕೂಡ್ದು ಎಂದು ಹೋಗ್ತಾಳೆ. ಆದ್ರೆ ಧನಿಕ ಭಗವತಿಯ ಶಕ್ತಿಯನ್ನ ತಿಳಿದೇ ಅಹಂಕಾರದಿಂದ ಮಾತೆಯ ಕಾಲ್ಗೆಜ್ಜೆಯನ್ನ ತನ್ನ ಮಗನ ಕಾಲಿಗೆ ಕಟ್ಟಿ ಮಗನಿಂದ ನೃತ್ಯ ಮಾಡಿಸ್ತಾನೆ. ಇದರಿಂದ ಕುಪಿತಳಾದ ಭಗವತಿ ಧನಿಕನ ಮಗನನ್ನ ಮಾಯವಾಗಿಸ್ತಾಳೆ. ಆ ಕ್ಷಣದಲ್ಲಿ ಧನಿಕ ಬೆರಗಾಗಿ ಮಾತೆಯಲ್ಲಿ ಅಳುತ್ತಾ ತಾನು ಮಾಡಿದ ತಪ್ಪಿನ ಅರಿವು ತನಗಿದೆ ಎಂದಾಗ ಮಾತೆ, ಮುಂದೆ ನಿನಗೆ ಒಂದಕ್ಕೆ 10 ಮಕ್ಕಳ ಭಾಗ್ಯವನ್ನ ಕರುಣಿಸ್ತೀನಿ ಎಂದು ಹೇಳಿ ಮಾಯವಾಗ್ತಾಳೆ. ಹೀಗೆ ಗಂಧದ ದೋಣಿಯನ್ನ ಮಾಡಿಕೊಂಡು ಭಗವತಿ ತನ್ನ ಸೋದರಿಯರೊಂದಿಗೆ ಅಪ್ರಸೇವಕ ಗುಳಿಕನ ಸಂಗಡದಿಂದ ಸಾಗುವಾಗ ಸಮುದ್ರದಲ್ಲಿ ಪಂಜುರ್ಲಿಯನ್ನು ದೋಣಿ ನಡೆಸಲು ತಿಳಿಸ್ತಾಳೆ. ಆಗ ಪಂಜುರ್ಲಿ ಅಲ್ಲಿ ಮೋಸವನ್ನ ಮಾಡ್ತಾನೆ. ಭಗವತಿ ಉಗ್ರವಾಗಿ ಪಂಜುರ್ಲಿ ದೈವವನ್ನ ತನ್ನ ಕಾಲಿನಿಂದ ಘಟ್ಟಕ್ಕೆ ಎಸಿತಾಳೆ. ಆ ದೈವವು ತನ್ನ ತಪ್ಪನ್ನು ತಿಳಿದು ತಾಯಿಯಲ್ಲಿ ಕ್ಷಮೆ ಯಾಚಿಸಿ ಅಮ್ಮನಲ್ಲಿ ಶರಣಾಗುತ್ತೆ. ಹೀಗೆ ಮುಂದೆ ಸಾಗುತ್ತಾ ಒಂದು ಸಮುದ್ರ ತೀರದಲ್ಲಿ ಬಂದು ಇಳಿತಾರೆ. ಅದೇ ಇಂದಿನ ಸಸಿಹಿತ್ಲು ಕ್ಷೇತ್ರ. ಅಲ್ಲಿಗೆ ಬಂದಾಗ ಭಗವತಿಗೆ ಆಯಾಸವಾಗುತ್ತೆ. ಅದಕ್ಕೆ ಭಗವತಿ ಹಾಗೂ ತನ್ನ ಪರಿವಾರದೊಂದಿಗೆ ಅಲ್ಲಿನ ತೆಂಗಿನ ತೋಟದ ಬಳಿ ಇರುವ ಆಲದ ಮರದ ಮೇಲೆ ವಿಶ್ರಾಂತಿಯನ್ನು ಪಡೀತಾರೆ. ಆ ವೇಳೆ ಆ ತೋಟದ ಒಡೆಯನಾದ ಶೇಂದಿ ತೆಗೆಯುವ ಕೊಂದ ಕಣ್ಣಯ್ಯನೆಂಬ ಬಿಲ್ಲವ ಅಲ್ಲಿ ಕಾಣಿಸ್ತಾನೆ. ಆತನಿಗೆ ಭಗವತಿ ಪರಿವಾರ ಸಾಮಾನ್ಯರಂತೆ ಕಾಣಿಸುತ್ತೆ. ಹಾಗೆ ಸಾಮಾನ್ಯವಾಗಿ ಅವರನ್ನ ಮಾತಾಡಿಸಿದ ಆ ಬಿಲ್ಲವ ಅವರಲ್ಲಿ ತೋಟದಲ್ಲಿ ಏನು ಮಾಡುವಿರೆಂದು ಕೇಳ್ತಾನೆ. ಆದರೂ ಕೂಡ ಭಗವತಿಯ ಪರಿವಾರದಲ್ಲಿ ಏನೋ ಒಂದು ಭವ್ಯವಾದ ತೇಜಸ್ಸು ಕಾಣಿಸುತ್ತೆ. ಭಗವತಿಯ ಪರಿವಾರ ಕುಡಿಯಲು ಕೊಂದಕಣ್ಣನಲ್ಲಿ ಸಿಯಾಳವನ್ನ ಕೇಳಿದಾಗ ಅವನು ಮೊದಲಿಗೆ ಕೊಡೋದಕ್ಕೆ ಒಪ್ಪೋದಿಲ್ಲ. ಆಗ ಗುಳಿಗ, ನೀನು ಒಂದು ಸಿಯಾಳ ಕೊಟ್ರೆ ನಾನು ಅದಕ್ಕೆ 10 ಸಿಯಾಳವನ್ನ ಮರಳಿ ಕೊಡುತ್ತೇನೆ ಎಂದು ಹೇಳ್ತಾನೆ. ಅದಕ್ಕೆ ನಿರಾಕರಿಸಿ ವಾದದಲ್ಲಿ ತೊಡಗ್ತಾನೆ. ಗುಳಿಗ ತನ್ನ ದೃಷ್ಟಿಯಿಂದಲೇ ಸಿಯಾಳವನ್ನ ಮರದಿಂದ ಉದುರಿಸ್ತಾನೆ. ಆಗ ಕೊಂದಕಣ್ಣ ಆಶ್ಚರ್ಯಗೊಂಡು ಇವರು ಸಾಮಾನ್ಯರಲ್ಲ ಅಂತ ತಿಳಿದು ಕ್ಷಮೆ ಯಾಚಿಸಿ ಅವರಿಗೆ ಸಿಯಾಳವನ್ನ ನೀಡ್ತಾನೆ. ಹಾಗೆ ಅದನ್ನು ಕೇವಲ ಕೆತ್ತಿಕೊಡಲು ಹೇಳ್ತಾರೆ. ಹೀಗೆ ಎಲ್ರಿಗೂ ಕೆತ್ತಿಕೊಡ್ತಾ ಇರ್ಬೇಕಾದ್ರೆ ಭಗವತಿಯ ಸರದಿ ಬರುವಾಗ ಸಿಯಾಳವು ಕತ್ತಿಯ ಮೊನೆ ತಾಗಿ ತೂತಾಗುತ್ತೆ. ಆಗ ಭಗವತಿ ಅದನ್ನ ಅವಸರದಿಂದ ಕುಡಿದು ಬಿಡ್ತಾಳೆ. ಇದನ್ನು ನೋಡಿದ ಭಗವತಿಯ ತಂಗಿ ದುರ್ಗೆ, ಅಕ್ಕ ನೀನು ಏನು ಮಾಡಿದೆ, ಬೆಲ್ಚಡ ಕೊಟ್ಟ ಸಿಯಾಳವನ್ನ ಕುಡ್ದೆಯಾ ಎಂದು ಹೇಳಿ ಮುಂದೆ ಸಾಗಲು ಹೊರಟಾಗ ಭಗವತಿ ಸೋದರಿಯನ್ನ ಕುರಿತು, ಸೋದರಿ, ಜಾತಿ ಮತಗಳು ಕೇವಲ ಕ್ಷಣಿಕ ಹಾಗೂ ಅವುಗಳು ಮುಖ್ಯವಲ್ಲ. ಯಾರಲ್ಲಿ ಪ್ರೇಮ ತುಂಬಿದ ಭಕ್ತಿ ಇರೋದೋ ಅವರು ನನ್ನ ಮಕ್ಕಳಾಗುತ್ತಾರೆ ಎಂದಾಗ ದುರ್ಗೆ ಭಗವತಿಯ ಲೋಕ ಕಲ್ಯಾಣವನ್ನು ಅರಿತು, ಅಕ್ಕ ನಾನು ನಿನ್ನ ಮಹಿಮೆಯನ್ನು ಅರಿತಿದ್ದೇನೆ, ಕ್ಷಮಿಸು ಎಂದು ಕೇಳ್ತಾಳೆ. ಆಗ ಭಗವತಿ, ದುರ್ಗೆ, ಇದು ವಿಧಿ, ಇಂತೆ ಆಗಬೇಕು ಎಂಬುದು ಪರಶಿವನ ಇಚ್ಛೆ. ಹಾಗೆ ಭಗವತಿ ಹಾಗೆ ಅವಳ ಪರಿವಾರ ದೇವರ ರೂಪದಿಂದ ಕೊಂದಕಣ್ಣಾಯನ ಮುಂದೆ ಪ್ರತ್ಯಕ್ಷನಾಗಿ ಸಂತುಷ್ಟರಾಗಿ ಮುಂದೆ ನನಗೆ ಇಲ್ಲಿ ದೇವಾಲಯವನ್ನ ನಿರ್ಮಿಸು, ನೀನು ಮುಂದೆ ನನ್ನ ಅರ್ಚಕನಾಗಿ ನನ್ನ ಪರಿವಾರದಲ್ಲಿ ಇರುವ ಗುಳಿಗ ಹಾಗೂ ಉಳಿದ ದೈವಗಳ ಸೇವೆಯನ್ನ ಮಾಡಿಕೊಂಡು ಇರು, ನಾನು ಇದೇ ಸಸಿಹಿತ್ತಲಿನಲ್ಲಿ ನೆಲೆಯಾಗ್ತೇನೆ ಅಂತ ಅಭಯವನ್ನ ನೀಡ್ತಾಳೆ. ಅಂತೆಯೇ ಭಗವತಿಯ ಪಂಚ ಸೋದರಿಯರು ದುರ್ಗೆಯರಾಗಿ ಶಾಂಭವಿ ನದಿಯಲ್ಲಿ ಪಂಚಲಿಂಗ ರೂಪದಲ್ಲಿ ಉದಿಸಿ ಮುಂದೆ ಬಪ್ಪ ಬ್ಯಾರಿಯ ಮುಖಾಂತರ ಬಪ್ಪನಾಡಿನಲ್ಲಿ ಭಕ್ತರ ಕಾಯುವ ಮಹಾಮಾಯೆಯಾಗ್ತಾಳೆ. ಪ್ರತಿ ವರ್ಷ ಬಪ್ಪನಾಡು ಜಾತ್ರೆಯಂದು ಭಗವತಿ ಬಪ್ಪನಾಡಿಗೆ ಬರುವ ಸಂಪ್ರದಾಯವಿದೆ. ಇನ್ನು ಈ ದೇವಾಲಯದಲ್ಲಿ ಶ್ರೀದೇವಿಯ ಯಕ್ಷಗಾನ ಮೇಳವೂ ಕೂಡ ಇದ್ದು ಮಾತೆಗೆ ಇಷ್ಟವಾದ ಬೆಳಕಿನ ಸೇವೆಯ ಹರಕೆಯು ಇಲ್ಲಿ ನಡೆಯುತ್ತೆ. ದೇವಿ ಇಂದಿಗೂ ತನ್ನ ಭಕ್ತರಲ್ಲಿ ಮಲಯಾಳಿಯಲ್ಲಿ ಮಾತಾಡ್ತಾಳೆ ಎಂದು ನಂಬಲಾಗುತ್ತೆ. ಇನ್ನು ಈ ದೇವಾಲಯ ನೋಡೋದಕ್ಕೆ ತುಂಬಾ ಸುಂದರವಾಗಿದೆ. ಗರ್ಭಗುಡಿಯ ಹೊರಭಾಗ ಸಂಪೂರ್ಣವಾಗಿ ಮರಳಿನಿಂದ ಆವೃತವಾಗಿದೆ. ಆ ಮರಳಿನಲ್ಲಿ ಹೆಜ್ಜೆ ಹಾಕುತ್ತಾ ಭಗವತಿಯನ್ನ ಪ್ರದಕ್ಷಿಣೆ ಹಾಕ್ಬೇಕಾದ್ರೆ ನಮ್ಮೊಳಗೊಂದು ದಿವ್ಯ ಅನುಭವ ಸಿಕ್ಕಂತಾಗುತ್ತೆ. ಸ್ನೇಹಿತರೆ, ಶ್ರೀ ಕ್ಷೇತ್ರ ಭಗವತಿ ಸಸಿಹಿತ್ಲು ದೇವಾಲಯಕ್ಕೆ ಒಮ್ಮೆಯಾದರೂ ಭೇಟಿ ಕೊಟ್ಟು ಭಗವತಿಯ ಆಶೀರ್ವಾದವನ್ನ ಪಡೆಯಿರಿ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಶುಭ ದಿನ ನಿಮ್ದಾಗ್ಲಿ.